ಹಾಂ ಸರ್.
ಈಗ ಏನು ಮಾಡ್ತಿದ್ದೀರಾ?
ಸರ್.
ನಮಸ್ತೆ ಮೇಡಮ್, ನಮಸ್ತೆ ಮೇಡಮ್, ಬನ್ನಿ ಮೇಡಮ್, ಬನ್ನಿ.
ನಮಸ್ಕಾರ ಸರ್. ಸರ್, ಈ ಸತಿ ಪ್ಯೂರ್ ಸಿಲ್ಕ್ ತೋರಿಸ್ತೀರಾ ಸರ್?
ಎಸ್ ಮೇಡಮ್, ಪ್ಯೂರ್ ಸಿಲ್ಕ್ನ ಎಲ್ಲ ರೆಡಿ ಮಾಡ್ತಾ ಇದ್ದ, ಮಗ ರೆಡಿ ಮಾಡ್ತಾ ಇದ್ದ.
ಮದುವೆ ಇದು. ಓಕೆ.
ಪ್ಯೂರ್ ಸಿಲ್ಕ್ ಎಲ್ಲ ಐಟಮ್ಗಳೆಲ್ಲ ರೆಡಿ ಮಾಡಿದಾರೆ ಬಿ?
ಹಾಂ ಹಾಂ.
ರೆಡಿ ಆಗಿದೆಯಾ? ಓಕೆ ಓಕೆ ಮೇಡಮ್, ಇವತ್ತಿನ ವಿಡಿಯೋದಲ್ಲಿ ಪ್ಯೂರ್ ಬ್ರೈಡಲ್ ಕಲೆಕ್ಷನ್ಸ್ನ ಕೊಡೋಣ ಮೇಡಮ್.
ಹ್ಞೂ ಹ್ಞೂ.
ಇವತ್ತು Complete bridal saris, reception wearable ಸಾರೀಸ್ನ ಇವತ್ತು ತೋರ್ಸೋಣ ಅಂತ ರೆಡಿ ಮಾಡಿಸಿದ್ದೀನಿ.
okay. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ಮೇಡಮ್. ನಮ್ಮ ಹೆಸರು ಬಂದು ಪ್ರಕಾಶ್ ಅಂತ.
ಹ್ಞೂ.
ನಮ್ಮ ಶಾಪ್ನೇ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರ್ತೀವಿ. ನಮ್ಮ ಶುಭಲಕ್ಷ್ಮಿ ಸೆಕೆಂಡ್ ಬ್ರಾಂಚ್ ಇದು. ಈ ಎರಡು ಶಾಪ್ ಬಂದು Bengaluru Chickpet Rajatha Complex. ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ದಕ್ಕೂ ಕರಿಯರು ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಂತೂ ನಿಮಗೆ ನಮ್ಮ ಶಾಪೇ ಇರಲ್ಲ.
ಮೈ.
ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟಲ್ಲಿ ಬಂದರೆ ನಮ್ಮ ಶಾಪು ನಿಮಗೆ ಬೋರ್ಡ್ ಹಾಕಿರ್ತೀವಿ, ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಏನೋ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ. ನಮ್ಮ ಶಾಪು ಲೊಕೇಶನ್ನ ನಾವೇ ಬಂದು ನಿಮ್ಮನ್ನು ಪಿಕ್ ಮಾಡಿ ಕರ್ಕೊಂಬಂದು ನಮ್ಮ ಶಾಪ್ನಲ್ಲಿ ಒಳ್ಳೊಳ್ಳೆ ವೆರೈಟೀಸ್ ಕೊಟ್ಟು ಗುಡ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ ಒಂದು 10,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 60,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ. ಜೊತೆಗೆ ನಮ್ಮಲ್ಲಿ ನಿಮಗೆ ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸು, ಇದನ್ನು ಕೂಡ ಬ್ಲೌಸ್ ಸ್ಟಿಚಿಂಗ್ ಇದನ್ನು ಕೂಡ ನಾನು ನಿಮಗೆ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ನೋಡಿ. ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು 10,000 ರುಪೀಸಿಂದ ಸ್ಟಾರ್ಟ್ ಮಾಡಿ ಅರೌಂಡ್ ಒಂದು 20,000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ.
ಹಾಂ.
ಏನಕ್ಕೆ 10ರಿಂದ 20 ಸಾವಿರ ಅಂತ ಮೆನ್ಷನ್ ಮಾಡ್ತೀನಿ ಅಂದರೆ ವೆರೈಟಿ ಒಂದೊಂದು ಒಂದೊಂದು ಥರ ಡಿಫ್ರೆಂಟಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ 10ರಿಂದ 20 ಸಾವಿರ ಅಂತ ಮೆನ್ಷನ್ ಮಾಡ್ತೀನಿ. ಈ ಐಟಮ್ನ ನೀವು ನೋಡಿ ಹೇಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ.
Okay.
Complete designer wear saree, Bentex border, beautiful ಆಗಿದೆ ಸಾರಿ. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಬೆಲೆನೂ ಕೂಡ ತುಂಬ ರೀಸನಬಲ್ ಬೆಲೆ, 10ರಿಂದ 20 ಸಾವಿರ ರೂಪಾಯಿ ಒಳಗಡೆ ಬಂದ್ಬಿಡುತ್ತೆ. ಬನ್ನಿ ಖರೀದಿ ಮಾಡಿ. ಪ್ಯೂರ್ ಕಾಂಚಿಪುರಂ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗುಳ್ಳ ಸಾರೀಸ್. ನೋಡಿ ನೋಡಿ ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಮೇಡಮ್.
ಸೂಪರ್ ಆಗಿದೆ ಸರ್.
ನೋಡಿ ಇದೆಲ್ಲ ಬಂದರೆ ನಿಮಗೆ 10,000 to 20,000 madam. ಸ್ವಲ್ಪ ನೀವೇನಾದ್ರು ಮಾತಾಡಿ ಮೇಡಮ್.
ಇಲ್ಲ ಸರ್, ನಾನು ಸೀರೆಗಳನ್ನ ನೋಡ್ತಾ ಇದ್ದೀನಿ.
ಅದಕ್ಕೆ ನಾನೇ ಮಾತಾಡಿ ಅಂತ ಹೇಳಿದೆ ನಾನು ನಿಮಗೆ.
ಎಸ್, ಆಬ್ವಿಯಸ್ಲಿ.
ವೆರೈಟಿ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಪ್ಯೂರ್ ಕಾಂಚಿಪುರಂ ಸಾರೀಸ್ ಬರುತ್ತೆ.
ಹ್ಞೂ.
ಸೂಪರ್ ಇದೆ ಮೇಡಮ್ ಸಾರಿ. ವೆರೈಟಿ ಒಂದೊಂದು ಒಂದೊಂದು ಥರ ಬರುತ್ತೆ ಮೇಡಮ್. ನೋಡಿ ಇದು ಬಿಗ್ ಬಾರ್ಡ್ರ್ ಬರುತ್ತೆ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರೆ ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ರೇಷ್ಮೆ ಸೀರೆಗಳು ಅಂತ.
ನೋಡಿ
ನಿಮಗೇನಾದರೂ ಈ ಥರ ಸಖತ್ತಾಗಿರುವಂತಹ ಪ್ಯೂರ್ ಸಿಲ್ಕಲ್ಲಿ ರೇಷ್ಮೆ ಸೀರೆಗಳೆಲ್ಲ ಬೇಕು ಅಂದರೆ ನೀವು ಬರಬೇಕಾಗಿರೋದೇ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ಗೆ. ತುಂಬ ತುಂಬ ತುಂಬಾ ಯುನೀಕ್ ಕಲೆಕ್ಷನ್ಸ್ ಇಲ್ಲಿ ನಿಮಗೆ ಅವೈಲಬಲ್.
ಮೇಡಮ್. ನೋಡಿ ಈ ಸಲ ಸೂಪರ್ ಆಗಿನ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ ನೋಡಿ.
ಹ್ಞೂ.
ಇದು ಬಂದು tissue saree with silk mark tag, totally new colours, complete new ಕಲರ್ಸ್ನ ನಾನು ನಿಮಗೆ ಈ ಸಲ ಕೊಡ್ತೀನಿ.
ವಾ, ಕೊಡ್ತಾ ಇದ್ದೀರಾ?
ಬೆಲೆನೂ ಕೂಡ ತುಂಬ ರೀಸನಬಲ್ ಬೆಲೆನ ಕೊಡ್ತಾ ಇದ್ದೀನಿ.
ಕಾಂಬಿನೇಷನ್. ಹ್ಞೂ.
ಇದು ಬಂದು ನಿಮಗೆ 12,000ಇಂದ 30,000 ಒಳಗಡೆ ಬರುತ್ತೆ. 12,000 ರೂಪಾಯಿಂದ 30,000 ರೂಪಾಯಿ. ವೆರೈಟಿ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಎಲ್ಲ ಕಲರ್ಸ್ನು ಅಬ್ಸರ್ವ್ ಮಾಡ್ತಾ ಹೋಗಿ, ಎಲ್ಲರೂ ಇಷ್ಟಪಟ್ಟು ಉಡೋಂಥ ಕಲರ್ಸ್ಗಳನ್ನೇ ಈ ಸಲ ನಾನು ನಿಮಗೆ ತರಿಸಿದ್ನಿ. ಕಂಪ್ಲೀಟ್ಲಿ ಡಿಫ್ರೆಂಟೇ ಮೇಡಮ್, ಎಲ್ಲ ಪೇಸ್ಟಲ್ ಕಲರ್ಸ್ ನೋಡಿ. ಈಗ ಎಲ್ಲರೂ ಇಷ್ಟಪಟ್ಟು ಕೇಳ್ತಾರಂಥ ಕಲರ್ಸ್ಗಳಿವೆಲ್ಲ ನೋಡಿ.
ವಾವ್ ಸರ್, ಇದಕ್ಕೆಲ್ಲ ಇಲ್ಲೇ ಆರಿ ವರ್ಕ್ ಎಲ್ಲ ಮಾಡಿ ಬ್ಲೌಸ್ ಎಲ್ಲ ಮಾಡ್ಕೊಬಿಟ್ರೆ ಸಕ್ಕತ್ತಾಗಿರುತ್ತಲ್ಲ ಸರ್?
ಶೋರ್, ಖಂಡಿತವಾಗಿ ಮೇಡಮ್, ನಾವೇ ಎಸ್ ನಾವೇ ಮಾಡ್ಕೊಡ್ತೀವಿ ನೋಡಿ.
ಫ್ರೆಂಡ್ಸ್, ಇದು ನೋಡಿ ಗೋಲ್ಡ್ ಕಲರಲ್ಲಿ ಸೂಪರಾಗಿ ಮಾಡಿರುವಂಥದ್ದು.
ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ಕಲರ್ಸ್ಗಳು ಯಾವುದು ನೋಡೋ ಹಾಗೆ ಇಲ್ಲ ನೀವು, ಅಷ್ಟು ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ ನೋಡಿ. ಕಂಪ್ಲೀಟ್ different ಎಲ್ಲ ನೋಡಿ, ಹೊಸ ಹೊಸ ಕಲರ್ಸ್ಗಳು ಮೇಡಮ್.
Okay,
ಅಂದರೆ ಬನ್ನಿ ಖರೀದಿ ಮಾಡಿ ಬ್ಯೂಟಿಫುಲ್ ಸಾರೀಸ್ನ. ನಾನು ನಿಮ್ಗೆ ಈ ಸಲ ಅರೌಂಡ್ 12,000 ಸ್ಟಾರ್ಟ್ ಮಾಡಿ 30,000 ರುಪೀಸ್ ಒಳಗಡೆ, 12ರಿಂದ 30,000. ಈ ಡಿಸೈನ್ಗಳು ನೋಡಿ ಮೇಡಮ್, ಹಾಗೆ ಆ ಸಾರಿಗಳು ನೋಡ್ತಿದ್ರೆ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿ ನೋಡಿ.
ಸೂಪರ್ ಸರ್.
ಇದು ಇದೇಗಿದೆ ವೆರೈಟಿನೇ latest ನೋಡಿ madam,
Yes, obviously. So friends, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ವೆರೈಟಿ ಆಗಿದೆ ಸಾರಿ ನೋಡಿ, ಇದು ಹೆಂಗಿದೆ. ಒಂದೊಂದು ಸಾರಿನೂ ಕೂಡ ಸೂಪರ್ ಆಗಿದೆ. ಬನ್ನಿ ಖರೀದಿ ಮಾಡಿ ಬ್ಯೂಟಿಫುಲ್ ಸಾರೀಸು, ಡಿಸೈನರ್ ವೇರ್ ಸಾರೀಸ್ ನೋಡಿ. ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ bridal brocade saree with kuttu contrast.
Wow,
Bridal brocade saree with kuttu contrast, ಕಲರ್ಗಳಂತೂ super super colours, ಬೇಜಾನ್ ಕಲರ್ಸ್ ಇದೆ ಮೇಡಮ್ ಇದ್ರಲ್ಲಿ ಈ ಸಲ.
lavender colour ತುಂಬ ಚೆನ್ನಾಗಿದೆ ಸರ್. ಹ್ಞೂ
ಬೆಲೆ ಬಂದು ನಿಮಗೆ ಇದು ಕೂಡ ನಿಮಗೆ 12,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 30,000 ರೂಪಾಯಿ ವೆರೈಟಿ ಸಿಕ್ಕತ್ತೆ. ಈ ಸಲ ಕೂಡ ಐಟಮ್ ಅಂತೂ ಎಲ್ಲ ಸೂಪರ್ ಮೇಡಮ್. ನೋಡಿ ಮೇಡಮ್, ಸೆಲ್ಫ್ ಇದೆ, ಕಾಂಟ್ರಾಸ್ಟ್ ಇದೆ ನೋಡಿ. ಈ ಕಾಂಟ್ರಾಸ್ಟ್ ಅಬ್ಸರ್ವ್ ಮಾಡಲೇಬೇಕು. ಒಂದೊಂದು ಸಾರಿನೂ ಕೂಡ ನೀಟಾಗಿ ಈ ಎರಡು ಕಡೆನೂ ತೋರಿಸ್ಬಿಡೋಣ ಮೇಡಮ್, ಯಾಕಂತಂದರೆ ಬಾರ್ಡ್ರ್ ಉದ್ದ ಇರೋದ್ರಿಂದ ಬಾಡಿ ಕಲರ್ ಗೊತ್ತಾಗಲ್ಲ. ಹಾಗಾಗಿ ಫ್ರೆಶ್ ಪೀಸ್ ಇದೆ, ಇನ್ನು ಕಟ್ಟು ಕೂಡ ಓಪನ್ ಮಾಡಿಲ್ಲ.
ಗೊತ್ತಾಗಲ್ಲ.
ಬೆಲೆ ಬಂದು ನಿಮಗೆ ಇದು ನೋಡಿ ಮೇಡಮ್, ಸಾಕಷ್ಟು ಜನ ಕೇಳ್ತಾ ಇದ್ರು ಬಾಟಲ್ ಗ್ರೀನ್ಗೆ ಪಿಂಕ್ ಕಾಂಟ್ರಾಸ್ಟ್ ಕೊಡಿ ಅಂತ.
ಓಕೆ.
ಇದು ನೋಡಿ madam, Kalanjali saree, bottle green saree, super ಇದೆ ಐಟಮ್ ನೋಡಿ ಮೇಡಮ್, ಹೆಂಗಿದೆ ಐಟಮ್. ಇದೆಲ್ಲ ಬಂದು ನಿಮಗೆ 12ರಿಂದ 30,000 ರೂಪಾಯಿವರೆಗೂ ವೆರೈಟೀಸ್ ಬರುತ್ತೆ.
ಓಕೆ.
ಡಿಸೈನ್ಸು ಕಲರ್ಸು ಎಲ್ಲ ಕಂಪ್ಲೀಟ್ ಡಿಫ್ರೆಂಟ್ ಮೇಡಮ್ ನೋಡಿ, ಎಲ್ಲ ಹೊಸ ಹೊಸ ಟೈಪ್ ನೋಡಿ. ರಿಸೆಪ್ಷನ್ ಕೂಡಂಥ ಸಾರೀಸ್ ನೋಡಿ, ಕಂಪ್ಲೀಟ್ ಡಿಫ್ರೆಂಟ್ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು.
ನೋಡಿ
ಸಖತ್ತಾಗಿರುವಂಥ extraordinary premium rich look bridal silk ಸ್ಯಾರೀಸ್ಗಳು ಎಲ್ಲ ಕಂಪ್ಲೀಟ್ಲಿ ಬಂದ್ಬಿಟ್ಟು ನಿಮಗೆ ಪ್ಯೂರ್ ಸಿಲ್ಕ್ ಸ್ಯಾರೀಸ್ಗಳಾಗಿರ್ತವೆ.
ನೋಡಿ
ಸಖತ್ತಾಗಂದ್ರೆ ಸಖತ್ತಾಗಿದೆ. ನೀವು ಅಂಗಡಿಗೆ ಬಂದು ನಿಮಗೆ ಬೇಕಂದರೆ ಈ ಸ್ಯಾರೀಸ್ಗಳನ್ನೆಲ್ಲ ಬಂದು ಈಗಲೇ ಪರ್ಚೇಸ್.
ಮೇಡಮ್ ನೋಡಿ, ಈ ಸಲ ನಾನು ನಿಮಗೊಂದು ಕಂಪ್ಲೀಟ್ಲಿ ಡಿಸೈನರ್ ವೇರ್ ಸಾರಿ ಕೊಡ್ತಾ ಇದ್ದೀನಿ.
ಓಕೆ.
Reception wearable bridal saree.
ಹ್ಞೂ ಹ್ಞೂ.
ಇದು ಬಂದು ಟೋಟಲಿ ಡಿಫ್ರೆಂಟು. ಇದು ಬಂದು ಸೆಲೆಬ್ರಿಟಿ ಸಾರಿ ಅಂತ ಹೇಳ್ತೀವಿ ಇದಕ್ಕೆ.
ವಾವ್. ಓಕೆ.
ಕಂಪ್ಲೀಟ್ ಡಿಫ್ರೆಂಟ್ ಆಗಿ ಬರುತ್ತೆ, ಲೇಟೆಸ್ಟ್ ಆಗಿದೆ, ರಿಚ್ ಆಗಿದೆ ಸಾರಿ.
ಹ್ಞೂ ಹ್ಞೂ.
ಇದು ಬಂದು ಡಿಸೈನರ್ ಸೆಲೆಬ್ರಿಟಿ ಸಾರಿ. ಇದ್ರ ಬೆಲೆ ಬಂದು ಮೇಡಮ್ ಅಂದ್ರೆ ನಿಮಗೆ 15,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 60,000 ರೂಪಾಯಿಗೂ ರೇಟ್ ಸಿಗುತ್ತೆ.
ಸೂಪರ್ ಆಗಿದೆ ಸರ್ ನೋಡೋಕ್ಕೆ.
ಸಖತ್ ವೆರೈಟಿ ಅಂತ ಇದೀಗ ಇನ್ನೂ ವೆರೈಟಿ ಆಗಿದೆ ಸಾರಿಗಳು ಎಲ್ಲನೂ ತೋರಿಸ್ತಾ ಹೋಗ್ತೀನಿ, ಹಾಗೆ ನೋಡ್ತಾ ಹೋಗಿ ನೋಡಿ.
ನೋಡಿ ಒಳಗಡೆ ಹೇಗಿದೆ ಅಂತ. ಓಕೆ.
ಇದೆಲ್ಲ ಬಂದು ಮೇಡಮ್ ನಿಮಗೆ ಅದರಲ್ಲೇ ಕಲರ್ಸ್ಗಳು ನೋಡಿ ಇವೆಲ್ಲ.
ಹಾಂ, ಫುಲ್ ಏಕ್ದಮ್ ಗ್ರ್ಯಾಂಡ್ ಇದೆ.
ಗ್ರ್ಯಾಂಡ್ ಲುಕ್ ಮೇಡಮ್, ಎಲ್ಲ ಹೆವಿ ಲುಕ್ಸು ನೋಡಿ. ಕಂಪ್ಲೀಟ್ ಲೇಟೆಸ್ಟ್, ಡಿಫ್ರೆಂಟ್ ಆಗಿದೆ, ಲೇಟೆಸ್ಟ್ ಆಗಿದೆ. ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್. ಹಾಗೆ ಎಲ್ಲ ಈ ಸತಿ ಕೊಡ್ತಾರ ವೆರೈಟಿಗಳೆಲ್ಲ ಕಂಪ್ಲೀಟ್ ಡಿಫ್ರೆಂಟು, ಹೊಸ ಕಲರ್ಸ್ಗಳು ನೋಡಿ.
ಎಸ್,
ಬ್ರೈಡಲ್ ಸಾರೀಸ್ ನೋಡಿ,
ಎಲ್ಲ ಸೀರೆನೂ ಸಖತ್ತಾಗಿದೆ ಸರ್.
ಸೂಪರ್ ಇದೆ ಮೇಡಮ್. ವೆರೈಟೀಸ್ಗಳು ನೀವು ನೋಡಿದಷ್ಟು ಎಷ್ಟು ಬೇಕಾ ತೋರಿಸ್ತೀನಿ. ಇದು ಜಸ್ಟ್ ಶಾಂಪಲ್ ಪೀಸಸ್ ಆಗಿರುತ್ತೆ. ಇದು ನೋಡಿ ಮೇಡಮ್ ಹೇಗಿದೆ, big border with contrast, super sari.
Pink ಝರಿಲಿ ಮಾಡಿದ್ದಾರೆ.
Yes madam, ನೋಡಿ ಒಂದಕ್ಕಿಂತ ಒಂದು ಸಖತ್ತಾಗಿದೆ ವೆರೈಟಿ ನೋಡಿ. ಎಲ್ಲ ಲೇಟೆಸ್ಟ್ ಡಿಸೈನರ್ ವೇರ್ ಸಾರೀಸ್ ನೋಡಿ ಹೇಗಿದೆ. ರಿಸೆಪ್ಷನ್ಗೆ ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ. ಸೆಲೆಬ್ರಿಟಿ ಸಾರೀಸ್ ನಾನು ನಿಮ್ಗೆ ಈ ಸಲ 15,000 ರೂಪಾಯಿಂದ 30,000 60,000 ರೂಪಾಯಿಗೂ ಕೊಡ್ತಾ ಇದ್ದೀನಿ. ಈ ವೆರೈಟಿ ನಿಮಗೆ 15ರಿಂದ 60,000 ರೂಪಾಯಿಗೂ ವೆರೈಟಿ ಸಿಕ್ಕತ್ತೆ.
ಸೂಪರ್ ಆಗಿದೆ.
ಇದು ಜಸ್ಟ್ ಶಾಂಪಲ್ ಪೀಸಸ್ ಆಗಿರುತ್ತೆ ಮೇಡಮ್. ಇದಕ್ಕೆ ದಾಟಿ ಇನ್ನು ಸಾಕಷ್ಟು ವೆರೈಟೀಸು ಕಲರ್ಸ್ಗಳು ಸಿಕ್ಕತ್ತೆ. ಇದ್ರ ಬಗ್ಗೆ ನೀವು ಸ್ವಲ್ಪ ಹೇಳ್ಬಿಡಿ ಮೇಡಮ್ ಹಾಗೆ.
ಎಸ್, ಆಬ್ವಿಯಸ್ಲಿ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾ ಬ್ಯೂಟಿಫುಲ್ ಆಗಿರುವಂತಹ bridal tissue silk sarees, especially celebrity tissue silk ಅಂತಲೇ ಇದು ತುಂಬಾ ಟ್ರೆಂಡಲ್ಲಿರುವಂಥದ್ದು. ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ತುಂಬ ತುಂಬ ತುಂಬಾ ವೆರೈಟೀಸ್ ಇಟ್ಟಿದ್ದಾರೆ ನೋಡಿ. ಇದಕ್ಕೆ ಅಂತ ಅಂದ್ಬಿಟ್ಟು ಸಪ್ರೇಟ್ ಸೆಕ್ಷನ್ ಮಾಡಿ ಪಾರ್ಟಿಷನ್ಸ್ ಎಲ್ಲ ಅರೇಂಜ್ ಮಾಡಿ ನಮ್ಗೆ ಇಟ್ಟಿದ್ದಾರೆ. ನೀವು ಬನ್ನಿ, ಒಂದ್ಸತಿ ನೀವು ಬನ್ನಿ ನೋಡಿ, ಆಮೇಲೆ ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್ ಮೇಡಮ್, ನಾನು ಇವತ್ತಿನ ವಿಡಿಯೋದಲ್ಲಿ ಮೇಡಮ್ ನಾನು ನಿಮಗೆ 11,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 60,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ಪ್ರತಿಯೊಂದು ಡಿಸೈನ್ಸ್ಗಳನ್ನ ತೋರಿಸಿದ್ದೀನಿ. ಇದು ಜಸ್ಟ್ ಡಿಸೈನ್ಗಳಾಗಿರುತ್ತೆ, ಇದಕ್ಕೆ ದಾಟಿ ಎಷ್ಟು ಬೇಕಾ ಕಲೆಕ್ಷನ್ಸ್ ಕೊಡ್ತೀವಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಇದನ್ನು ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ.
Yes,
ದಯವಿಟ್ಟು ನಮ್ಮ ವಿಡಿಯೋನ ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.